Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹನ್ನೊಂದು, ಘಾತಾಂಕಗಳು ಮತ್ತು ಘಾತಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ. ನಾವು ಈಗ ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಬೇಕು. ಇಲ್ಲಿ ವಿಸ್ತರಿಸಿದ ರೂಪ ಎಂದರೆ ನಾವು ಘಾತಾಂಕ ರೂಪದಲ್ಲಿ ಬರೆಯಬೇಕು. ಇಲ್ಲಿ ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಾಲ್ಕು ಇದೆ. ಇದನ್ನು ನಾವು ಇಲ್ಲಿ ನಾಲ್ಕು ಇರುವ ಜಾಗದಲ್ಲಿ ಹತ್ತರ ಘಾತ ಸೊನ್ನೆ, ಸೊನ್ನೆ ಇರುವ ಜಾಗದಲ್ಲಿ ಹತ್ತರ ಘಾತ ಒಂದು, ಹತ್ತರ ಘಾತ ಎರಡು, ಹತ್ತರ ಘಾತ ಮೂರು, ಹತ್ತರ ಘಾತ ನಾಲ್ಕು ಮತ್ತು ಹತ್ತರ ಘಾತ ಐದು ಎಂದು ಈ ಸಂಖ್ಯೆಗಳನ್ನು ಗುಣಿಸಬೇಕು. ಈಗ ಇಲ್ಲಿ ನಾವು ಈ ಸಂಖ್ಯೆಯನ್ನು ವಿಸ್ತರಿಸೋಣ. ಈಗ ನಾವು ಸಂಖ್ಯೆಗಳನ್ನು ಯಾವ ಘಾತಾಂಕದಿಂದ ಗುಣಿಸಬೇಕು ಎಂದು ನೋಡಬೇಕು. ಮೊದಲನೇ ಸಂಖ್ಯೆ ಹತ್ತರ ಘಾತ ಸೊನ್ನೆ, ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಬರುತ್ತದೆ. ಆದ್ದರಿಂದ ನಾವು ಇಲ್ಲಿ ಎರಡನ್ನು ಹತ್ತರ ಘಾತ ಐದರಿಂದ ಗುಣಿಸಬೇಕು. ಎರಡು ಗುಣಿಸು ಹತ್ತರ ಘಾತ ಐದು ಪ್ಲಸ್ ಮುಂದಿನ ಸಂಖ್ಯೆ ಏಳು. ಈಗ ಏಳನ್ನು ನಾವು ಹತ್ತರ ಘಾತ ನಾಲ್ಕರಿಂದ ಗುಣಿಸಬೇಕು. ಏಳು ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಒಂಬತ್ತು ಇದೆ, ಒಂಬತ್ತು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ನಾಲ್ಕು, ನಾಲ್ಕು ಗುಣಿಸು ಹತ್ತರ ಘಾತ ಎರಡು, ಸೊನ್ನೆ ಇದೆ, ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಕೊನೆಯ ಸಂಖ್ಯೆ ನಾಲ್ಕು, ನಾಲ್ಕು ಗುಣಿಸು ಹತ್ತರ ಘಾತ ಸೊನ್ನೆಯಾಗಿದೆ. ಇದೇ ರೀತಿ ನಾವು ಮುಂದಿನ ಎಲ್ಲ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯೋಣ. ಈಗ ನಾವು ಈ ಸಂಖ್ಯೆಯನ್ನು ವಿಸ್ತರಿಸಿ ಬರೆಯಬೇಕು. ಇಲ್ಲಿ ಘಾತಾಂಕ ಯಾವುದು ಎಂದು ನೋಡಬೇಕಾದರೆ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಂದಿದೆ. ಆದ್ದರಿಂದ ನಾವು ಇಲ್ಲಿ ಮೂರನ್ನು ಹತ್ತರ ಘಾತ ಆರರಿಂದ ಗುಣಿಸಬೇಕಾಗಿದೆ. ಮೂರು ಗುಣಿಸು ಹತ್ತರ ಘಾತ ಆರು ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಐದು, ಮೂರನೇ ಸಂಖ್ಯೆ ಸೊನ್ನೆ ಇದೆ, ಸೊನ್ನೆ ಗುಣಿಸು ಹತ್ತರ ಘಾತ ನಾಲ್ಕು, ಆರು, ಆರು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಒಂದು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಒಂಬತ್ತು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಕೊನೆಯ ಸಂಖ್ಯೆ ನಾಲ್ಕು, ನಾಲ್ಕು ಗುಣಿಸು ಹತ್ತರ ಘಾತ ಸೊನ್ನೆಯಾಗಿದೆ. ಇದು ವಿಸ್ತರಿಸಿದ ರೂಪ. ಮೂರನೇ ಸಂಖ್ಯೆ, ಈ ಸಂಖ್ಯೆಯನ್ನು ನಾವು ಈಗ ವಿಸ್ತರಿಸೋಣ. ಘಾತಾಂಕವನ್ನು ನೋಡಬೇಕು. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು. ಈಗ ಇಲ್ಲಿ ನಾವು ಆರು ಬಂದಿರುವುದರಿಂದ ಹತ್ತರ ಘಾತ ಆರರಿಂದ ಗುಣಿಸಬೇಕಾಗಿದೆ. ಎರಡು ಗುಣಿಸು ಹತ್ತರ ಘಾತ ಆರು.
ಪ್ಲಸ್ ಮುಂದಿನ ಸಂಖ್ಯೆ ಎಂಟು, ಎಂಟು ಗುಣಿಸು ಹತ್ತರ ಘಾತ ಐದು. ಇಲ್ಲಿ ಘಾತ ಸಂಖ್ಯೆಗಳನ್ನು ನಾವು ಇಳಿಕೆ ಕ್ರಮದಲ್ಲಿ ಬರೆಯುತ್ತಾ ಹೋಗಬೇಕು. ಸೊನ್ನೆ ಗುಣಿಸು ಹತ್ತರ ಘಾತ ನಾಲ್ಕು, ಆರು ಇದೆ, ಆರು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಒಂದು, ಒಂದು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಒಂಬತ್ತು ಇದೆ, ಒಂಬತ್ತು ಗುಣಿಸು ಹತ್ತರ ಘಾತ ಒಂದು, ಕೊನೆಯ ಸಂಖ್ಯೆ ಆರು, ಆರು ಗುಣಿಸು ಹತ್ತರ ಘಾತ ಸೊನ್ನೆಯಾಗಿದೆ. ಈಗ ನಾವು ಈ ಸಂಖ್ಯೆಯನ್ನು ವಿಸ್ತರಿಸೋಣ. ಘಾತಾಂಕವನ್ನು ನೋಡಬೇಕು. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಬಂದಿದೆ. ಆದ್ದರಿಂದ ನಾವು ಇಲ್ಲಿ ಒಂದನ್ನು ಐದರಿಂದ ಗುಣಿಸಬೇಕು. ಒಂದು ಗುಣಿಸು ಹತ್ತರ ಘಾತ ಐದು ಪ್ಲಸ್ ಎರಡು ಇದೆ, ಎರಡು ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಏಳು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಒಂದು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಒಂಬತ್ತು ಗುಣಿಸು ಹತ್ತರ ಘಾತ ಸೊನ್ನೆ. ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಘಾತಾಂಕದಿಂದ ಗುಣಿಸುತ್ತಾ ಹೋಗಬೇಕು. ಕೊನೆಯ ಸಂಖ್ಯೆ ಇಪ್ಪತ್ತು ಸಾವಿರದ ಅರವತ್ತೆಂಟು ಇದೆ. ಇಲ್ಲಿ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಬಂದಿದೆ. ಈಗ ನಾವು ಎರಡನ್ನು ಹತ್ತರ ಘಾತ ನಾಲ್ಕರಿಂದ ಗುಣಿಸಬೇಕು. ಎರಡು ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಆರು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಎಂಟು ಗುಣಿಸು ಹತ್ತರ ಘಾತ ಸೊನ್ನೆಯಾಗಿದೆ. ಈಗ ನಾವು ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಮೊದಲಿನ ಪ್ರಶ್ನೆಯಲ್ಲಿ ಸಂಖ್ಯೆಯನ್ನು ವಿಸ್ತರಿಸಿ ಬರೆದಿದ್ದೇವೆ. ಇಲ್ಲಿ ನಾವು ವಿಸ್ತರಣಾ ರೂಪದಲ್ಲಿರುವ ಸಂಖ್ಯೆಗಳನ್ನು ಕಂಡುಹಿಡಿಯೋಣ. ಪ್ರಶ್ನೆ ಎ, ಎಂಟು ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಆರು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಸೊನ್ನೆ ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ನಾಲ್ಕು ಗುಣಿಸು ಹತ್ತರ ಘಾತ ಒಂದು ಪ್ಲಸ್ ಐದು ಗುಣಿಸು ಹತ್ತರ ಘಾತ ಸೊನ್ನೆ. ಈ ವಿಸ್ತರಣಾ ರೂಪದಲ್ಲಿರುವ ಸಂಖ್ಯೆಯನ್ನು ಈಗ ನಾವು ಕಂಡುಹಿಡಿಯೋಣ. ಮೊದಲನೇ ಸಂಖ್ಯೆ ಎಂಟು ಇದೆ. ಎಂಟು, ಇಲ್ಲಿ ನಾವು ಘಾತಾಂಕಗಳನ್ನು ಬರೆಯುವಂತಿಲ್ಲ. ಮೊದಲನೇ ಸಂಖ್ಯೆ ಎಂಟನ್ನು ಬರೆದಿದ್ದೇವೆ. ಇದು ಹತ್ತರ ಘಾತ ನಾಲ್ಕರಲ್ಲಿದೆ. ಹತ್ತರ ಘಾತ ಮೂರಲ್ಲಿರುವ ಸಂಖ್ಯೆ ಆರು ಎಂದು ಕೊಟ್ಟಿದ್ದಾರೆ, ಆರನ್ನು ಬರೆಯೋಣ. ನಂತರ ಹತ್ತರ ಘಾತ ಎರಡರ ಸಂಖ್ಯೆ ಸೊನ್ನೆ, ಹತ್ತರ ಘಾತ ಒಂದರ ಸಂಖ್ಯೆ ನಾಲ್ಕು ಮತ್ತು ಹತ್ತರ ಘಾತ ಸೊನ್ನೆ ಇರುವ ಸಂಖ್ಯೆ ಐದು ಬಂದಿದೆ. ಆದ್ದರಿಂದ ಇಲ್ಲಿ ಎಂಬತ್ತಾರು ಸಾವಿರದ ನಲವತ್ತೈದು ಈ ವಿಸ್ತರಣಾ ರೂಪದಲ್ಲಿರುವ ಸಂಖ್ಯೆಯಾಗಿದೆ.
ಪ್ರಶ್ನೆ ಬಿ, ನಾಲ್ಕು ಗುಣಿಸು ಹತ್ತರ ಘಾತ ಐದು ಪ್ಲಸ್ ಐದು ಗುಣಿಸು ಹತ್ತರ ಘಾತ ಮೂರು ಪ್ಲಸ್ ಮೂರು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಎರಡು ಗುಣಿಸು ಹತ್ತರ ಘಾತ ಸೊನ್ನೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಮೊದಲನೇ ಸಂಖ್ಯೆಯನ್ನು ಬರೆಯೋಣ. ನಾಲ್ಕು, ಇದು ಹತ್ತರ ಘಾತ ಐದರಲ್ಲಿದೆ. ಎರಡನೇ ಸಂಖ್ಯೆ ಐದು ಗುಣಿಸು ಹತ್ತರ ಘಾತ ಮೂರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಹತ್ತರ ಘಾತ ನಾಲ್ಕರಲ್ಲಿರುವ ಸಂಖ್ಯೆಯನ್ನು ಕೊಟ್ಟಿಲ್ಲ, ಆದ್ದರಿಂದ ನಾವು ಹತ್ತರ ಘಾತ ನಾಲ್ಕರಲ್ಲಿರುವ ಸಂಖ್ಯೆಯನ್ನು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಹತ್ತರ ಘಾತ ಮೂರಲ್ಲಿರುವ ಸಂಖ್ಯೆ ಐದು ಆಗಿದೆ, ಐದನ್ನು ಬರೆಯೋಣ. ಹತ್ತರ ಘಾತ ಎರಡರಲ್ಲಿ ಮೂರು ಇದೆ. ಇಲ್ಲಿ ಹತ್ತರ ಘಾತ ಒಂದರ ಸಂಖ್ಯೆಯನ್ನು ಕೊಟ್ಟಿಲ್ಲ, ಹತ್ತರ ಘಾತ ಸೊನ್ನೆಯ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಹತ್ತರ ಘಾತ ಒಂದರ ಸಂಖ್ಯೆಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ನಂತರ ಹತ್ತರ ಘಾತ ಸೊನ್ನೆಯಲ್ಲಿರುವ ಸಂಖ್ಯೆ ಎರಡು ಆಗಿದೆ, ಈ ಎರಡನ್ನ ಬರೆಯೋಣ. ಆದ್ದರಿಂದ ಇಲ್ಲಿ ನಾಲ್ಕು ಲಕ್ಷದ ಐದು ಸಾವಿರದ ಮೂರು ನೂರ ಎರಡು ಬಂದಿದೆ. ಸಿ ಪ್ರಶ್ನೆ, ಮೂರು ಗುಣಿಸು ಹತ್ತರ ಘಾತ ನಾಲ್ಕು ಪ್ಲಸ್ ಏಳು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಐದು ಗುಣಿಸು ಹತ್ತರ ಘಾತ ಸೊನ್ನೆ. ಮೊದಲನೇ ಸಂಖ್ಯೆಯನ್ನ ಬರೆಯೋಣ. ಹತ್ತರ ಘಾತ ನಾಲ್ಕರಲ್ಲಿ ಮೂರು ಇದೆ. ಇಲ್ಲಿ ಹತ್ತರ ಘಾತ ಮೂರರ ಸಂಖ್ಯೆಯನ್ನ ಕೊಟ್ಟಿಲ್ಲ, ಆದ್ದರಿಂದ ನಾವು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಹತ್ತರ ಘಾತ ಎರಡರಲ್ಲಿರುವ ಸಂಖ್ಯೆ ಏಳು, ಹತ್ತರ ಘಾತ ಒಂದರಲ್ಲಿನ ಸಂಖ್ಯೆ ಕೊಟ್ಟಿಲ್ಲ, ಆದ್ದರಿಂದ ನಾವು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಹತ್ತರ ಘಾತ ಸೊನ್ನೆಯಲ್ಲಿರುವ ಸಂಖ್ಯೆ ಐದು ಬಂದಿದೆ. ಮೂವತ್ತು ಸಾವಿರದ ಏಳುನೂರ ಐದು ಈ ವಿಸ್ತರಣಾ ರೂಪದಲ್ಲಿರುವ ಸಂಖ್ಯೆಯಾಗಿದೆ. ಪ್ರಶ್ನೆ ಡಿ, ಒಂಬತ್ತು ಗುಣಿಸು ಹತ್ತರ ಘಾತ ಐದು ಪ್ಲಸ್ ಎರಡು ಗುಣಿಸು ಹತ್ತರ ಘಾತ ಎರಡು ಪ್ಲಸ್ ಮೂರು ಗುಣಿಸು ಹತ್ತರ ಘಾತ ಒಂದು. ಮೊದಲನೇ ಸಂಖ್ಯೆಯನ್ನ ಬರೆಯೋಣ. ಒಂಬತ್ತು, ಇದು ಹತ್ತರ ಘಾತ ಐದರಲ್ಲಿದೆ. ಇಲ್ಲಿ ಹತ್ತರ ಘಾತ ನಾಲ್ಕು ಮತ್ತು ಹತ್ತರ ಘಾತ ಮೂರರಲ್ಲಿರುವ ಸಂಖ್ಯೆಯನ್ನ ಕೊಟ್ಟಿಲ್ಲ, ಆದ್ದರಿಂದ ನಾವು ಆ ಎರಡು ಸ್ಥಾನಗಳನ್ನು ಸೊನ್ನೆಯಾಗಿಸಬೇಕು. ಹತ್ತರ ಘಾತ ಎರಡರಲ್ಲಿ ಎರಡು ಇದೆ, ಹತ್ತರ ಘಾತ ಒಂದರಲ್ಲಿ ಮೂರು ಇದೆ. ಹತ್ತರ ಘಾತ ಸೊನ್ನೆಯ ಸಂಖ್ಯೆಯನ್ನ ಕೊಟ್ಟಿಲ್ಲ, ಆ ಸಂಖ್ಯೆಯನ್ನು ಕೂಡ ನಾವು ಈಗ ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಆದ್ದರಿಂದ ಇಲ್ಲಿ ಬಂದಿರುವಂತಹ ಸಂಖ್ಯೆ ಒಂಬತ್ತು ಲಕ್ಷದ ಎರಡು ನೂರ ಮೂವತ್ತು. ಪ್ರಶ್ನೆ ನಂಬರ್ ಮೂರು, ಮುಂದಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಇಲ್ಲಿ ಆದರ್ಶ ರೂಪದಲ್ಲಿ ಬರೆಯುವುದು ಎಂದರೆ ನಾವು ಘಾತಾಂಕ ರೂಪದಲ್ಲಿ ಬರೆಯಬೇಕು. ಮೊದಲನೇ ಸಂಖ್ಯೆ ಐದು ಕೋಟಿ ಎಂದು ಕೊಟ್ಟಿದ್ದಾರೆ. ಇದನ್ನು ನಾವು ಆದರ್ಶ ರೂಪದಲ್ಲಿ ಅಂದರೆ ಘಾತಾಂಕ ರೂಪದಲ್ಲಿ ಬರೆಯುವಾಗ ಸಂಖ್ಯೆಯನ್ನು ಬಿಟ್ಟು ಉಳಿದ ಸೊನ್ನೆಗಳನ್ನು ಘಾತಾಂಕ ರೂಪದಲ್ಲಿ ಬರೆಯಬೇಕು. ಇಲ್ಲಿ ಸಂಖ್ಯೆ ಐದು ಮಾತ್ರ ಇದೆ.
ಉಳಿದ ಸಂಖ್ಯೆಗಳನ್ನು ನಾವು ಹತ್ತರ ಘಾತದಲ್ಲಿ ಬರೆಯಬೇಕು. ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಸೊನ್ನೆಗಳಿದ್ದಾವೆ. ಆದ್ದರಿಂದ ನಾವು ಇಲ್ಲಿ ಹತ್ತರ ಘಾತ ಏಳು ಎಂದು ತೆಗೆದುಕೊಳ್ಳಬೇಕು. ಏಳು ಇದು ಇಲ್ಲಿರುವ ಸೊನ್ನೆಗಳ ಸಂಖ್ಯೆ, ಐದು ಇಲ್ಲಿರುವ ಸಂಖ್ಯೆಯಾಗಿದೆ. ಆದ್ದರಿಂದ ಈ ಸಂಖ್ಯೆಯನ್ನು ಆದರ್ಶ ರೂಪದಲ್ಲಿ ಬರೆದಾಗ ಐದು ಗುಣಿಸು ಹತ್ತರ ಘಾತ ಏಳು ಬರುತ್ತದೆ. ಇಲ್ಲಿ ಇರುವ ಸಂಖ್ಯೆಯನ್ನು ಬರೆಯೋಣ. ಐದು ಇದೆ, ಐದು ಎಂದು ಬರೆದಿದ್ದೇವೆ. ಇಲ್ಲಿ ಇರುವ ಸೊನ್ನೆಗಳ ಸಂಖ್ಯೆ ಏಳು ಸೊನ್ನೆಗಳಿದ್ದಾವೆ. ಆದ್ದರಿಂದ ಇಲ್ಲಿ ಐದು ಗುಣಿಸು ಹತ್ತರ ಘಾತ ಏಳು ಎಂದು ಬರೆಯಬೇಕು. ಇದು ಈ ಸಂಖ್ಯೆಯ ಆದರ್ಶ ರೂಪ. ಹತ್ತರ ಘಾತ ಏಳು ಎಂದರೆ ಇಲ್ಲಿ ಸೊನ್ನೆಗಳ ಸಂಖ್ಯೆಯಾಗಿದೆ. ಎರಡನೇ ಪ್ರಶ್ನೆ, ಎರಡನೇ ಪ್ರಶ್ನೆಯಲ್ಲಿರುವ ಸಂಖ್ಯೆ ಏಳು ಆಗಿದೆ. ಏಳು ಎಂದು ಬರೆಯೋಣ. ಗುಣಿಸು ಇಲ್ಲಿರುವ ಸೊನ್ನೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸೊನ್ನೆಗಳಿದ್ದಾವೆ. ಆದ್ದರಿಂದ ನಾವು ಇಲ್ಲಿ ಹತ್ತರ ಘಾತ ಆರು ಎಂದು ಬರೆಯಬೇಕು. ಮೂರನೇ ಪ್ರಶ್ನೆ, ಇಲ್ಲಿರುವ ಸಂಖ್ಯೆ ಮೂರು, ಒಂದು, ಎಂಟು, ಆರು, ಐದು, ಮೂರು, ಒಂದು, ಎಂಟು, ಆರು ಮತ್ತು ಐದು, ಮೂರು, ಒಂದು, ಎಂಟು, ಆರು, ಐದು ಮತ್ತು ಇಲ್ಲಿ ಐದು ಸೊನ್ನೆಗಳಿದ್ದಾವೆ. ಈಗ ನಾವು ಆದರ್ಶ ರೂಪದಲ್ಲಿ ಬರೆಯುವಾಗ ಮೊದಲನೇ ಸಂಖ್ಯೆಗೆ ಬಿಂದು ಇಡಬೇಕು. ಆದ್ದರಿಂದ ಇಲ್ಲಿ ಮೂರು ಬಿಂದು ಒಂದು ಎಂಟು ಆರು ಐದು ಬಂದಿದೆ. ಇಲ್ಲಿ ಮೂರರ ನಂತರ ಇರುವ ಸಂಖ್ಯೆಗಳನ್ನು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ನಾವು ಇಲ್ಲಿ ಗುಣಿಸು ಹತ್ತರ ಘಾತ ಒಂಬತ್ತು ಎಂದು ಬರೆಯಬೇಕು. ನಾಲ್ಕನೇ ಪ್ರಶ್ನೆ, ಇಲ್ಲಿ ಇರುವ ಸಂಖ್ಯೆಗಳನ್ನು ಬರೆಯೋಣ. ಇಲ್ಲಿ ಎಲ್ಲ ಸಂಖ್ಯೆಗಳನ್ನು ನಾವು ಬರೆಯಬೇಕು. ಮೂರು, ಒಂಬತ್ತು, ಸೊನ್ನೆ, ಎಂಟು, ಏಳು, ಎಂಟು. ಮೊದಲನೇ ಸಂಖ್ಯೆಗೆ ನಾವು ಇಲ್ಲಿ ಬಿಂದುವನ್ನು ಇಡಬೇಕಾಗಿದೆ. ಉಳಿದ ಸಂಖ್ಯೆಗಳನ್ನು ಎಣಿಸಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಬಂದಿದೆ. ಆದ್ದರಿಂದ ಗುಣಿಸು ಹತ್ತರ ಘಾತ ಐದು. ಇಲ್ಲಿರುವ ಸಂಖ್ಯೆ ಮೂವತ್ತೊಂಬತ್ತು ಸಾವಿರದ ಎಂಬತ್ತೇಳು ಬಿಂದು ಎಂಟು ಎಂದು ಕೊಟ್ಟಿದ್ದಾರೆ. ನಾವು ಈಗ ಇಲ್ಲಿರುವ ಬಿಂದುವನ್ನು ಮೊದಲನೇ ಸಂಖ್ಯೆಗೆ ಇಡಬೇಕು. ಮೂರು ಬಿಂದು ಒಂಬತ್ತು ಸೊನ್ನೆ ಎಂಟು ಏಳು ಈ ಬಿಂದುವನ್ನು ತೆಗೆದಿದ್ದೇವೆ. ಮುಂದಿನ ಅಂಕಿ ಎಂಟನ್ನು ಇಲ್ಲಿ ಬರೆಯೋಣ. ಈ ಬಿಂದುವನ್ನು ನಾವು ಮೂರರ ಪಕ್ಕದಲ್ಲಿ ಇಟ್ಟಿದ್ದೇವೆ. ಈಗ ಇಲ್ಲಿ ಮೂರರ ನಂತರ ಅಂದರೆ ಈ ಬಿಂದು ಎಷ್ಟು ಸಂಖ್ಯೆಯನ್ನು ದಾಟಿ ಬಂದಿದೆ ಎಂದು ಲೆಕ್ಕ ಮಾಡಬೇಕು. ಇಲ್ಲಿರುವ ಬಿಂದು ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳನ್ನು ದಾಟಿದೆ. ಆದ್ದರಿಂದ ಇಲ್ಲಿ ನಾವು ಗುಣಿಸು ಹತ್ತರ ಘಾತ ನಾಲ್ಕು ಎಂದು ಬರೆಯಬೇಕು. ಇಲ್ಲೂ ಕೂಡ ಬಿಂದು ಇರುವ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಮೂರು ಸಾವಿರದ ಒಂಬೈನೂರ ಎಂಟು ಬಿಂದು ಏಳು ಎಂಟು. ಈಗ ನಾವು ಇಲ್ಲಿರುವ ಬಿಂದುವನ್ನು ಮೊದಲನೇ ಸಂಖ್ಯೆಗೆ ಇಡಬೇಕು, ಮೂರು ಬಿಂದು ಒಂಬತ್ತು ಸೊನ್ನೆ ಎಂಟು. ಈಗ ಈ ಬಿಂದು ಇಲ್ಲಿ ಹೋಗಿದೆ.
ಈಗ ಈ ಬಿಂದುವನ್ನು ನಾವು ಇಲ್ಲಿರಿಸಿದ್ದೇವೆ. ಏಳು ಎಂಟನ್ನು ಬರೆಯೋಣ. ಏಳು ಎಂಟು ಗುಣಿಸು. ಈಗ ಇಲ್ಲಿರುವ ಬಿಂದು ಎಷ್ಟು ಸಂಖ್ಯೆಯನ್ನು ದಾಟಿ ಮುಂದೆ ಹೋಗಿದೆ ಎಂದು ನೋಡೋಣ. ಒಂದು ಎರಡು ಮೂರು ಸಂಖ್ಯೆಯನ್ನು ದಾಟಿ ಮುಂದೆ ಹೋಗಿದೆ. ಆದ್ದರಿಂದ ಇಲ್ಲಿ ಗುಣಿಸು ಹತ್ತರ ಘಾತ ಮೂರು. ಪ್ರಶ್ನೆ ನಂಬರ್ ನಾಲ್ಕು, ಮುಂದೆ ನೀಡಿರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಇಲ್ಲಿ ಹೇಳಿಕೆಗಳಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ಸಂಖ್ಯೆಗಳನ್ನು ನಾವು ಹಿಂದಿನ ಪ್ರಶ್ನೆಯಂತೆಯೇ ಆದರ್ಶ ರೂಪದಲ್ಲಿ ಬರೆಯಬೇಕು. ಪ್ರಶ್ನೆ ಎ, ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ. ಇಲ್ಲಿ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಯನ್ನು ನಾವು ಆದರ್ಶ ರೂಪದಲ್ಲಿ ಬರೆಯೋಣ. ಈಗ ನಾವು ಇಲ್ಲಿ ಇರುವ ಸಂಖ್ಯೆಗಳನ್ನು ಬರೆಯೋಣ. ಸೊನ್ನೆಯನ್ನು ಬಿಟ್ಟು ಉಳಿದ ಸಂಖ್ಯೆ ಮೂರು ಎಂಟು ನಾಲ್ಕು ಇದೆ. ಆದ್ದರಿಂದ ಮೂರು ಎಂಟು ನಾಲ್ಕು. ಈಗ ಇಲ್ಲಿ ಮೊದಲನೇ ಸಂಖ್ಯೆಗೆ ನಾವು ಬಿಂದು ಇಡಬೇಕು. ಆದ್ದರಿಂದ ಮೂರರ ನಂತರ ಒಂದು ಬಿಂದುವನ್ನು ಇಡೋಣ. ಗುಣಿಸು. ಈಗ ಇಲ್ಲಿ ಮೂರರ ಹಿಂದಿನ ಸಂಖ್ಯೆಗಳನ್ನು ಎಣಿಸಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ಮೂರು ಬಿಂದು ಎಂಟು ನಾಲ್ಕು ಗುಣಿಸು ಹತ್ತರ ಘಾತ ಎಂಟು ಬಂದಿದೆ. ಬಿ, ನಿರ್ವಾತದಲ್ಲಿ ಬೆಳಕಿನ ವೇಗ. ಇಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಮೀಟರ್ ಪರ್ ಸೆಕೆಂಡ್ನಲ್ಲಿದೆ. ಇಲ್ಲಿ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಮೀಟರ್ನಲ್ಲಿದೆ. ನಾವು ಮೀಟರ್ನಲ್ಲಿ ಬರೆಯೋಣ. ಬಿ, ನಿರ್ವಾತದಲ್ಲಿನ ಬೆಳಕಿನ ವೇಗವನ್ನು ಮೀಟರ್ ಪರ್ ಸೆಕೆಂಡಿನಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಈ ಸಂಖ್ಯೆಯನ್ನು ಆದರ್ಶ ರೂಪದಲ್ಲಿ ಬರೆಯಬೇಕು. ಇಲ್ಲಿ ಇರುವ ಸಂಖ್ಯೆ ಮೂರು, ಮೂರು ಎಂದು ತೆಗೆದುಕೊಳ್ಳೋಣ. ಗುಣಿಸು. ಇಲ್ಲಿ ನಾವು ಬಿಂದುವನ್ನು ಇಡಬೇಕು. ಇಲ್ಲಿ ಬಿಂದು ಇಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ಮುಂದೆ ಯಾವುದೇ ಸಂಖ್ಯೆ ಇಲ್ಲ, ಸೊನ್ನೆ ಮಾತ್ರ ಇದೆ. ಈಗ ನಾವು ಇಲ್ಲಿರುವ ಸೊನ್ನೆಗಳನ್ನು ಎಣಿಸಬೇಕು. ಮೂರು ಮೂರು ಆರು ಏಳು ಎಂಟು ಸೊನ್ನೆಗಳಿದ್ದಾವೆ. ಆದ್ದರಿಂದ ಹತ್ತರ ಘಾತ ಎಂಟು ಬಂದಿದೆ. ಮೂರು ಗುಣಿಸು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್. ಸಿ, ಭೂಮಿಯ ವ್ಯಾಸ. ಭೂಮಿಯ ವ್ಯಾಸವನ್ನು ಮೀಟರ್ನಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿರುವ ಸಂಖ್ಯೆಗಳನ್ನು ಮಾತ್ರ ಬರೆಯಬೇಕು. ಒಂದು ಎರಡು ಏಳು ಐದು ಆರು ಸಂಖ್ಯೆಗಳನ್ನು ಬರೆದಿದ್ದೇವೆ. ಈಗ ನಾವು ಮೊದಲನೇ ಸಂಖ್ಯೆಗೆ ಇಲ್ಲಿ ಬಿಂದು ಇಡಬೇಕು. ಆದ್ದರಿಂದ ಈ ಉಳಿದ ಸಂಖ್ಯೆಗಳನ್ನು ಎಣಿಸೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದೆ. ಗುಣಿಸು ಹತ್ತರ ಘಾತ ಏಳು ಮೀಟರ್. ಇಲ್ಲಿ ಮೀಟರ್ನಲ್ಲಿರುವುದರಿಂದ ನಾವು ಮೀಟರ್ನಲ್ಲಿ ಇರಿಸೋಣ. ಡಿ, ಸೂರ್ಯನ ವ್ಯಾಸ. ಸೂರ್ಯನ ವ್ಯಾಸವನ್ನು ಕೂಡ ಮೀಟರ್ನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆ ಒಂದು ಮತ್ತು ನಾಲ್ಕು, ಒಂದು ಮತ್ತು ನಾಲ್ಕು. ಮೊದಲನೇ ಸಂಖ್ಯೆಗೆ ನಾವು ಬಿಂದುವನ್ನು ಇಡಬೇಕು. ಗುಣಿಸು. ಇಲ್ಲಿ ಮೊದಲನೇ ಸಂಖ್ಯೆಗೆ ಬಿಂದು ಇಟ್ಟಾಗ ಮುಂದಿರುವ ಸಂಖ್ಯೆಗಳನ್ನು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ಹತ್ತರ ಘಾತ ಒಂಬತ್ತು ಮೀಟರ್ನಲ್ಲಿದೆ, ಮೀಟರ್ ಎಂದು ಬರೆಯೋಣ. ಈ ಒಂದು ಗ್ಯಾಲಕ್ಸಿಯಲ್ಲಿ ಸರಿಸುಮಾರು ಇರುವಂತಹ ನಕ್ಷತ್ರಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ನಕ್ಷತ್ರಗಳ ಸಂಖ್ಯೆಯನ್ನು ಆದರ್ಶ ರೂಪದಲ್ಲಿ ಬರೆಯೋಣ. ಇರುವ ಸಂಖ್ಯೆ ಒಂದು ಇದೆ, ಗುಣಿಸು. ಈಗ ಒಂದರ ನಂತರ ಇರುವ ಸೊನ್ನೆಗಳನ್ನು ಎಣಿಸೋಣ. ಮೂರು ಪ್ಲಸ್ ಮೂರು ಆರು, ಆರು ಪ್ಲಸ್ ಮೂರು ಒಂಬತ್ತು, ಹತ್ತು, ಹನ್ನೊಂದು ಸೊನ್ನೆಗಳಿದ್ದಾವೆ. ಆದ್ದರಿಂದ ಒಂದು ಗುಣಿಸು ಹತ್ತರ ಘಾತ ಹನ್ನೊಂದು. ಎಫ್ ಪ್ರಶ್ನೆ, ನಮ್ಮ ವಿಶ್ವವು ಸರಿಸುಮಾರು. ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟು ಇಷ್ಟು ವರ್ಷ ಹಳೆಯದು ಎಂದು ಅಂದಾಜಿಸಲಾಗಿದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ನಾವು ಈಗ ಈ ಸಂಖ್ಯೆಯನ್ನ ಆದರ್ಶ ರೂಪದಲ್ಲಿ ಬರೆಯಬೇಕು. ಆದರ್ಶ ರೂಪದಲ್ಲಿ ಬರೆದಾಗ ಇಲ್ಲಿ ಇರುವ ಸಂಖ್ಯೆ ಎರಡೇ ಸಂಖ್ಯೆ ಇದೆ, ಒಂದು ಮತ್ತು ಎರಡು ಗುಣಿಸು. ಇಲ್ಲಿ ನಾವು ಮೊದಲನೇ ಸಂಖ್ಯೆಗೆ ಬಿಂದು ಇಡಬೇಕು, ಬಿಂದು ಇಡೋಣ. ಈಗ ಒಂದರ ನಂತರದ ಸಂಖ್ಯೆಗಳನ್ನು ಎಣಿಸಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ಹತ್ತರ ಘಾತ ಹತ್ತು ಬಂದಿದೆ. ಇಲ್ಲಿ ವರ್ಷದಲ್ಲಿ ಕೊಟ್ಟಿರುವುದರಿಂದ ನಾವು ಒಂದು ಬಿಂದು ಎರಡು ಗುಣಿಸು ಹತ್ತರ ಘಾತ ಹತ್ತು ವರ್ಷ ಎಂದು ಬರೆಯಬೇಕು. ಜಿ ಪ್ರಶ್ನೆ, ಆಕಾಶಗಂಗೆ ಗ್ಯಾಲಕ್ಸಿಯ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರ ಇಲ್ಲಿ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಈಗ ನಾವು ಈ ಸಂಖ್ಯೆಯನ್ನ ಆದರ್ಶ ರೂಪದಲ್ಲಿ ಬರೆಯಬೇಕು. ಇರುವ ಸಂಖ್ಯೆ ಮೂರು ಮಾತ್ರ ಇದೆ, ಮೂರು ಎಂದು ಬರೆಯೋಣ. ಗುಣಿಸು. ಈಗ ಮೂರರ ನಂತರದ ಎಲ್ಲ ಸೊನ್ನೆಗಳನ್ನು ಎಣಿಸಬೇಕು. ಮೂರು ಪ್ಲಸ್ ಮೂರು ಆರು, ಆರು ಪ್ಲಸ್ ಮೂರು ಒಂಬತ್ತು, ಒಂಬತ್ತು ಪ್ಲಸ್ ಮೂರು ಹನ್ನೆರಡು, ಹನ್ನೆರಡು ಪ್ಲಸ್ ಮೂರು ಹದಿನೈದು, ಹದಿನೈದು ಪ್ಲಸ್ ಮೂರು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಆದ್ದರಿಂದ ಹತ್ತರ ಘಾತ ಇಪ್ಪತ್ತು. ಇಲ್ಲಿ ಮೀಟರ್ ಎಂದು ಕೊಟ್ಟಿದ್ದಾರೆ, ನಾವು ಕೂಡ ಮೀಟರ್ನಲ್ಲಿ ಇಡಬೇಕು. ಮೂರು ಗುಣಿಸು ಹತ್ತರ ಘಾತ ಇಪ್ಪತ್ತು ಮೀಟರ್ ಆಗಿದೆ. ಎಚ್ ಪ್ರಶ್ನೆ, ಒಂದು ಬಿಂದು ಎಂಟು ಗ್ರಾಂ ತೂಕವಿರುವ ಒಂದು ಹನಿ ನೀರಿನಲ್ಲಿ ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟು ಇಷ್ಟು ಕಣಗಳಿರುತ್ತವೆ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಈ ಕಣಗಳ ಸಂಖ್ಯೆಯನ್ನು ಆದರ್ಶ ರೂಪದಲ್ಲಿ ಬರೆಯಬೇಕು. ಇಲ್ಲಿರುವ ಸಂಖ್ಯೆಗಳು ಆರು ಸೊನ್ನೆ ಎರಡು ಮೂರು ಗುಣಿಸು. ಈಗ ಆರರ ನಂತರ ನಾವು ಒಂದು ಬಿಂದುವನ್ನು ಇಡಬೇಕಾಗಿದೆ. ಆರು ಬಿಂದು ಸೊನ್ನೆ ಎರಡು ಮೂರು. ಈಗ ಆರರ ನಂತರದ ಸಂಖ್ಯೆಗಳನ್ನು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ಹತ್ತರ ಘಾತ ಇಪ್ಪತ್ತೆರಡು. ಇಲ್ಲಿ ಒಂದು ಪಾಯಿಂಟ್ ಎಂಟು ಗ್ರಾಂ ತೂಕವಿರುವ ಒಂದು ನೀರಿನ ಹನಿಯಲ್ಲಿ ಆರು ಬಿಂದು ಸೊನ್ನೆ ಎರಡು ಮೂರು ಗುಣಿಸು ಹತ್ತರ ಘಾತ ಇಪ್ಪತ್ತೆರಡು ಕಣಗಳಿರುತ್ತವೆ ಎಂದು ಬರೆಯಬೇಕು. ಐ ಪ್ರಶ್ನೆ, ಭೂಮಿಯು ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟು ಇಷ್ಟು ಘನ ಕಿಲೋಮೀಟರ್ ಸಮುದ್ರದ ನೀರನ್ನು ಹೊಂದಿದೆ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಇಲ್ಲಿ ಸಮುದ್ರದ ನೀರನ್ನು ಆದರ್ಶ ರೂಪದಲ್ಲಿ ಬರೆಯೋಣ. ಇರುವ ಸಂಖ್ಯೆಗಳು ಒಂದು ಮೂರು ಐದು ಮೂರು, ಒಂದರ ನಂತರ ಬಿಂದುವನ್ನು ಇಡಬೇಕು. ಒಂದು ಬಿಂದು ಮೂರು ಐದು ಮೂರು ಆಯಿತು. ಗುಣಿಸು ಇಲ್ಲಿ ಒಂದರ ನಂತರದ ಇರುವ ಸಂಖ್ಯೆಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಸಂಖ್ಯೆಗಳಿದ್ದಾವೆ. ಆದ್ದರಿಂದ ಹತ್ತರ ಘಾತ ಒಂಬತ್ತು. ಇಲ್ಲಿ ಘನ ಕಿಲೋಮೀಟರ್ ಎಂದು ಕೊಟ್ಟಿದ್ದಾರೆ. ಘನ ಕಿಲೋಮೀಟರ್ ಎಂದರೆ ನಾವು ಕಿಲೋಮೀಟರ್ ಕ್ಯೂಬ್ ಎಂದು ಬರೆಯಬೇಕು. ಇದು ಘನ ಕಿಲೋಮೀಟರ್ ಆಗಿದೆ. ಜೆ ಪ್ರಶ್ನೆ, ಮಾರ್ಚ್ ಎರಡು ಸಾವಿರದ ಒಂದರ ಪ್ರಕಾರ ಭಾರತದ ಜನಸಂಖ್ಯೆ, ಇಲ್ಲಿ ಜನಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಜನಸಂಖ್ಯೆಯನ್ನು ನಾವು ಆದರ್ಶ ರೂಪದಲ್ಲಿ ಬರೆಯೋಣ. ಒಂದು ಸಾವಿರದ ಇಪ್ಪತ್ತೇಳು ಇರುವ ಸಂಖ್ಯೆ ಗುಣಿಸು ಇಲ್ಲಿ ಒಂದರ ನಂತರ ನಾವು ಬಿಂದುವನ್ನು ಇಡಬೇಕು. ಒಂದರ ನಂತರದ ಸಂಖ್ಯೆಗಳನ್ನು ಎಣಿಸೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇದೆ. ಆದ್ದರಿಂದ ಹತ್ತರ ಘಾತ ಒಂಬತ್ತು. ಇಲ್ಲಿ ಮಾರ್ಚ್ ಎರಡು ಸಾವಿರದ ಒಂದರ ಪ್ರಕಾರ ಭಾರತದಲ್ಲಿನ ಜನಸಂಖ್ಯೆ ಒಂದು ಬಿಂದು ಸೊನ್ನೆ ಎರಡು ಏಳು ಗುಣಿಸು ಹತ್ತರ ಘಾತ ಒಂಬತ್ತು ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಮಮಿತಿ ಪಾಠದ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.